ಗುಮ್ಮಟನಗರಿಯಲ್ಲಿ ಮನೆಗಳ್ಳತನ ಮಾಡುತ್ತಿದ್ದ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು SP Rishikesh Sonawane ಹೇಳಿದರು. ವಿಜಯಪುರ ನಗರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರವಿ ಬಾಕ್ಲಿ ಹಾಗೂ ರಾಜು ಹೊಸ್ಮನಿ ಬಂಧಿತ ಆರೋಪಿಗಳು. ಇನ್ನು ಆರೋಪಿಗಳಿಂದ 9 ಪ್ರಕರಣಗಳಲ್ಲಿ 666 ಗ್ರಾಂ ಚಿನ್ನ, 190 ಗ್ರಾಂ ಬೆಳ್ಳಿ, 21,000 ನಗದು ಸೇರಿದಂತೆ 42,30,100 ಬೆಲೆಬಾಳುವ ವಸ್ತುಗಳು ಜಪ್ತಿ ಮಾಡಲಾಗಿದೆ ಎಂದರು.
ಗೋಪಾಲ
ಅದಾಗೋದು ಕೋರ್ಟ್ ಪರ್ಮಿಷನ್ ತಗೊಂಡು ಮಾಡ್ಬೇಕಾಗುತ್ತೆ.
Good work, good work, good work.
Suresh Mandur.
ಒಂದಾಗಿ ಬಂದಾರ
ಮಾಡಿ ಇನ್ನೂ ಜಾಸ್ತಿ ಆಗಬೇಕು ಸರ್.
24 ನಿಂದು ನೋಡಪ್ಪ.
Good work, good, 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 well done, well done. ಚೆನ್ನಾಗಿ ಕೆಲಸ.
ಬಿಜಾಪುರ್ ಡಿಸ್ಟ್ರಿಕ್ಟ್ ಅಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ವಿಜಯಪುರ ನಗರದಲ್ಲಿ ಕೆಲವು ಕಳ್ಳತನ ಪ್ರಕರಣಗಳು ರಿಪೋರ್ಟ್ ಆಗಿವೆ. ಅಂದರೆ ಹೌಸ್ ಬ್ರೇಕಿಂಗ್ ಥೆಫ್ಟ್ ನಾವೇನು ಹೇಳ್ತೀವಿ, ಮನೆಗೆ ಹೋಗಿ ಮನೆ ಕಳ್ಳತನ ರಾತ್ರಿ ಸಮಯದಲ್ಲಿ ಮಾಡುವುದು, ಹಗಲಲ್ಲಿ ಮಾಡುವುದು, ಬೇರೆ ಬೇರೆ ರೀತಿಯ ಪ್ರಕರಣಗಳು ದಾಖಲಾಗಿವೆ. ಈ ಎಲ್ಲ ಕಳ್ಳತನ ಪ್ರಕರಣವನ್ನು, HBT cases ಅನ್ನು ತಡೆಗಟ್ಟಲಿಕ್ಕೆ ನಾವು ಒಂದು ವಿಶೇಷವಾಗಿ ಕೆಲವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂದರೆ ರಾತ್ರಿ ಹೊತ್ತಿಗೆ ಚೆಕ್ ಪಾಯಿಂಟ್ ತೆರೆದು ಅಲ್ಲಿ ಅಲ್ಲಿ ನಾಕಾಬಂದಿ ಮಾಡಿ ಸಂಶಯಾಸ್ಪದ ರೀತಿ ತಿರುಗಾಡ್ತಿರುವಂಥ ವ್ಯಕ್ತಿಗಳನ್ನು ಚೆಕ್ ಮಾಡಿ ಅವರ ಮೇಲೆ ಏನೋ ಸಂಶಯಾಸ್ಪದ ಇದ್ರೆ ಮುಂದಿನ ವಿಚಾರಣೆ ಮಾಡಿ ನಮ್ಮಲ್ಲಿ ರೆಕಾರ್ಡಲ್ಲಿ ಸಿಕ್ಕಿದ್ದಲ್ಲಿ ಅಂಥವರಿಗೆ ಸಹ ನಾವು ಚೆಕ್ ಮಾಡ್ತೀವಿ. ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಎಲ್ಲ ರಾತ್ರಿ ಹೊತ್ತಿಗೆ ನಡೀತಾ ಇದೆ. ಇದೇ ಫಲವಾಗಿ ನಾವು ನಿನ್ನೆ 10ನೇ ತಾರೀಕು ಒಂದು ರಾತ್ರಿ ಚೆಕ್ ಮಾಡ್ತಿರುವಾಗ ಸಂಶಯಾಸ್ಪದ ರೀತಿಯಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ರವಿ ಬಾಕ್ಲಿ, ಇವನನ್ನು ವಶಕ್ಕೆ ಪಡೆದಿದ್ದೀವಿ. ಮತ್ತೆ ವಿಚಾರಣೆ ಮಾಡಿದ ನಂತರ ಇವನು ಹಿಂದೆ ಕಳ್ಳತನದಲ್ಲಿ ತೊಡಗಿಸಿಕೊಂಡಿರುವವನು ಮತ್ತೆ ಬೇರೆ ಬೇರೆ ಅಪರಾಧಗಳಲ್ಲಿ ಇರುವವನು ಗೊತ್ತಾಗಿದೆ. ಮತ್ತೆ ಅವನಿಂದ ಇನ್ನೊಬ್ಬ ಆರೋಪಿ ರಾಜು ಹೊಸ್ಮನಿ, ಇವನಿಗೆ ಸಹ ನಾವು ದಸ್ತಗಿರಿ ಮಾಡಿದ್ದೀವಿ. ಇಬ್ಬರಿಂದ ಒಟ್ಟು 9 ಕೇಸಸ್ ಅನ್ನು ಡಿಟೆಕ್ಟ್ ಮಾಡೋದ್ರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ. ಅದು 9 ಕೇಸಸ್, ಅದು ಅದರಲ್ಲಿ ಬಸವರಾಜ್ ಅವನ ಕಡೆಯಿಂದ 57.5 ಗ್ರಾಮ್ ಬಂಗಾರದ ಆಭರಣಗಳನ್ನು ಜಪ್ತಿ ಮಾಡಲಾಗಿದೆ. ಮತ್ತೆ ರಾಜು ಹೊಸ್ಮನಿಯಿಂದ ರಾಜು ಹೊಸ್ಮನಿ ಮತ್ತೆ ಇವರು ಇಬ್ರು ಸೇರಿ ಒಟ್ಟು 666 ಗ್ರಾಂ ಬಂಗಾರದ ಆಭರಣಗಳು ಮತ್ತೆ 190 ಗ್ರಾಂ ಬೆಳ್ಳಿ ಆಭರಣಗಳು, 21,000 ರೊಕ್ಕ ಹಣ, ಒಟ್ಟು ಸೇರಿ 42,30,000 ಅಷ್ಟು ಬೆಲೆ ಬಾಳುವ ಸ್ವತ್ತುಗಳನ್ನು ವಶಪಡಿಸುವುದರಲ್ಲಿ ನಮ್ಮವರು ಪೊಲೀಸ್ ಗೋಲ್ಗುಂಬಜ್ ಚಾರ್ಲಿ ನೇತೃತ್ವದಲ್ಲಿ, ಗೋಲ್ಗುಂಬಜ್ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಇರುವಂತಹ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಅವರಲ್ಲಿರುವಂಥ PSI Adarsh ನಗರಲ್ಲಿರುವಂಥ ಜ್ಯೋತಿ ಇವರು ಸಹ ತುಂಬಾ ಇಂಟ್ರೆಸ್ಟ್ ತಗೊಂಡು ಮಾಡಿದ್ದಾರೆ. ಅವರಿಗೆ ಸಹ ಶ್ಲಾಘಿಸುತ್ತೇನೆ. ಮತ್ತೆ ಎಲ್ಲ ಸಿಬ್ಬಂದಿಗಳು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಒಟ್ಟು ಈ ಇಷ್ಟು ಮಟ್ಟದಲ್ಲಿ ನಾವು ರಿಕವರಿ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ಮತ್ತಿನ್ನು ಇವತ್ತು ಸಹ ಸಿಂದಗಿಯಲ್ಲಿ, ಸಿಂದಗಿ ಪೊಲೀಸ್ ಠಾಣೆಯಲ್ಲಿ 37 ಬೈಕನ್ನು ನಾವು 4 ಕಳ್ಳರಿಂದ ವಶಕ್ಕೆ ಪಡೆದೀವಿ. ಅಲ್ಲಿ ಸಹ 2 HPT cases, ಒಂದು PKPS ಬ್ಯಾಂಕಲ್ಲಿ ಮತ್ತೆ ಒಂದು ಅನ್ನಪೂರ್ಣ ಫೈನಾನ್ಸ್ ಅಲ್ಲಿ ಆದಂತ 2 ಕೇಸಸ್ ಅನ್ನು ಸಹ ಡಿಟೆಕ್ಟ್ ಮಾಡೋದ್ರಲ್ಲಿ ನಮ್ಮವರು ಯಶಸ್ವಿಯಾಗಿರ್ತಾರೆ. ಈ ವಿಶೇಷವಾಗಿ ಈ ಕೇಸಲ್ಲಿ ಇನ್ನು ಕೆಲವು ಕೇಸಸ್ ಅಲ್ಲಿ ಕ್ಲೂ ಇದೆ, ನಾವು ಎಫರ್ಟ್ ಮಾಡ್ತಾ ಇದೀವಿ, ಅದರಲ್ಲಿ ಸಹ ಯಶಸ್ವಿ ಆಗ್ತೀವಿ ಅಂತ ಗ್ಯಾರಂಟಿ ಇದೆ ಒಂದು ರೀತಿ.